ನನ್ನ ಆರಾಧ್ಯ ದೇವರಾಗಿರುವ ಪೂಜ್ಯ ಅಪ್ಪಾಜಿಯವರನ್ನ ಮನದಲ್ಲಿ ಸ್ಮರಿಸುತ್ತಾ, ಇವತ್ತು ನವೆಂಬರ್ ಇಪ್ಪತ್ತಾರು. ಪ್ರತಿ ವರ್ಷ ನಾವು ಸಂವಿಧಾನದ ದಿನವನ್ನ ಆಚರಿಸ್ತೇವೆ. ಎಲ್ಲರೂ ಅದೆಲ್ಲ ಈ ವಿಷಯ ನಿಮ್ಮೆಲ್ರಿಗೂ ತಿಳಿದಿದೆ. ಸಂವಿಧಾನವನ್ನ ರಚಿಸಲು ಎರಡು ವರ್ಷ ಹನ್ನೊಂದು ದಿನ ಹನ್ನೊಂದು ತಿಂಗಳು ಹದಿನೆಂಟು ದಿನ ತೆಗೆದುಕೊಳ್ತು. ಕರಡು ಸಮಿತಿಯ ಅಧ್ಯಕ್ಷರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಮ್ಮ ಸಂವಿಧಾನ ನಮಗೆ ಸಮಾನತೆ ಹಕ್ಕನ್ನು ನೀಡಿದೆ, ಸ್ವಾತಂತ್ರ್ಯದ ಹಕ್ಕನ್ನು ನೀಡಿದೆ. ಒಂದ್ ವೇಳೆ ಸಂವಿಧಾನ ರಚನೆ ಆಗಿರ್ಲಿಲ್ಲ ಅಂದ್ರೆ ಬಹುಶಃ ನಾನಿಲ್ಲಿಂತು ಮಾತ್ಕೊಂಡ್ ಮಾತನಾಡ್ತಾ ಇರ್ಲಿಲ್ಲ, ನೀವೆಲ್ಲರೂ ಇಷ್ಟೆಲ್ಲ ಕೇಳ್ತಾ ಇರ್ಲಿಲ್ಲ ಆರಾಮಾಗಿ. ಸಂವಿಧಾನ ಯಾವ ಮಟ್ಟಿಗೆ ನಮ್ಮ ಮೇಲೆ ಪರಿಣಾಮ ಬೀರಿದೆ ಅಂದ್ರೆ, ಮೊದ್ಲೆಲ್ಲ ತಾಯಂದ್ರು ಯಾವ ರೀತಿ ಕನಸು ಕಾಣ್ತಾ ಇದ್ರು ಅಂದ್ರೆ, ಅಲ್ಲಿ ಗಂಡ ಒಂದ್ ಮರದ ಕೆಳಗೆ ಚಪ್ಪಲಿ ಹೊಲಿತಾನಂದ್ರೆ ನನ್ನ ಮಗನು ಮುಂದೆ ಅಲ್ಲೇ ಚಪ್ಪಲಿ ಹೊಲಿತಾನೆ, ಆ ಜಾಗ ಸೇಫ್ ಆಗಿಡ್ಬೇಕು ಅಂತ ಎಲ್ಲ ತಂದೆ ತಾಯಂದ್ರು ಕನಸು ಕಾಣ್ತಾ ಇದ್ರು. ಆದ್ರೆ ಈಗಿನ ಸಂದರ್ಭದಲ್ಲಿ, ಇವತ್ತಿನ ಕಾಲದಲ್ಲಿ ಯಾವ ರೀತಿ ತಾಯಂದ್ರು ಕನಸು ಕಾಣ್ತಾರೆ ಅಂದ್ರೆ, ನನ್ನ ಮಗ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶನಾಗ್ತಾನೆ, ನನ್ನ ಮಗ ಒಬ್ಬ I A S officer ಆಗ್ತಾನೆ ಅಂತ ಕನಸು ಕಾಣ್ತಾರೆ. ಇದಕ್ಕೆಲ್ಲ ಪ್ರಮುಖ ಕಾರಣ ನಮ್ಮ ಸಂವಿಧಾನ. ಈ ಸಂವಿಧಾನ ಬೃಹತ್ತಾದಂತಹ ಒಂದು ಲಿಖಿತ ಸಂವಿಧಾನ ಪ್ರಪಂಚದಲ್ಲೇ ಭಾರತದ್ದು. ಇದು ನಾವೆಲ್ಲರೂ ಸಹ ಹೆಮ್ಮೆ ಪಡುವಂತಹ ವಿಷಯ. ಈ ನಾಡಿನಲ್ಲಿ, ಭಾರತ ಭೂಮಿಯಲ್ಲಿ, ಭರತ ಖಂಡದಲ್ಲಿ ಹುಟ್ಟಿದೀವಿ ಅಂದ್ರೆ ನಮ್ಮೆಲ್ರಿಗೂ ನಮ್ಮ ದೇಶದ ಬಗ್ಗೆ ಆಗಿರಬಹುದು, ನಮ್ಮ ಸಂವಿಧಾನದ ಬಗ್ಗೆ ಆಗಿರಬಹುದು ಗೌರವ, ಪ್ರೀತಿ ಇರಬೇಕು. ಅದನ್ನ ಯಾವಾಗ್ಲೂ ಸಹ ನಾವು ಗೌರವಿಸಬೇಕು. ಹಾಗೆ ಅದು ನಮ್ಮ ಸಂವಿಧಾನ ಯಾವ ರೀತಿ ಹೇಳ್ಕೊಟ್ಟಿದೆ, ನೀತಿ ನಿಯಮಗಳನ್ನ ಪ್ರತಿಯೊಂದನ್ನು ಯಾವ ರೀತಿ ನಾವು ಅನುಸರಿಸಬೇಕು ಅಂತ ಹೇಳ್ಕೊಟ್ಟಿದೆ, ನಾವು ಅದೇ ರೀತಿಯಲ್ಲಿ ಅನುಸರಿಸಿದ್ದೇ ಆದ್ರೆ ನಾವು ಒಬ್ಬ ಒಳ್ಳೆ ಸತ್ಪ್ರಜೆಯಾಗಿ ಮುಂದೆ ನಡಿತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಮತ್ತೇನಂದ್ರೆ, ನಮ್ಮ ಅಂಬೇಡ್ಕರ್ ಅವರು ಕರಡು ಸಮಿತಿಯ ಅಧ್ಯಕ್ಷರಾಗಿದ್ರು. ಇದೆಲ್ರಿಗೂ ನಮಗೂ ತಿಳಿದಿರೋ ವಿಷಯನೇ. ಮತ್ತೆ ಎಷ್ಟೋ ಜನ ಒಂದು ಆ, ಸಂವಿಧಾನ ರಚನೆ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಎಷ್ಟೋ ಜನ ಸುಳ್ಳು ಸುಳ್ಳು ಕಾರಣ ಹೇಳಿ ಬಿಟ್ಟು ಹೋದ್ರು. ಆದ್ರೆ ಅಂಬೇಡ್ಕರ್ ಅವರು ಕೊನೆಗೆ ಸಂವಿಧಾನವನ್ನ ರಚಿಸಿ ನಮ್ಮ ದೇಶಕ್ಕೆ ಒಂದು ದೊಡ್ಡ ಕೀರ್ತಿಯನ್ನ ತಂದ್ಕೊಟ್ರು. ಇದೆಲ್ಲರೂ ನಾವು ಹೆಮ್ಮೆ ಪಡುವಂತಹ ವಿಷಯ. ಹಾಗಾಗಿ ಎಲ್ಲರೂ ಸಹ ನಮ್ಮ ಸಂವಿಧಾನವನ್ನ ನಾವು ಗೌರವಿಸಬೇಕು, ಎಲ್ಲರೂ ಸಮಾನತೆಯಿಂದ ಇರಬೇಕು, ಎಲ್ರಿಗೂ ಸ್ವಾತಂತ್ರ್ಯದ ಹಕ್ಕಿದೆ. ಹಾಗಂತ ಹೇಳಿ ಅದನ್ನ ಬೇರೆ ಕೆಟ್ಟ ರೀತಿಯಲ್ಲಿ ಉಪಯೋಗಿಸ್ಕೋಬಾರ್ದು, ನಾವು ಬೇರೆಯವರ ಸ್ವಾತಂತ್ರ್ಯವನ್ನ ಕಿತ್ಕೊಳ್ಬಾರ್ದು. ನಮ್ಮ ಸ್ವಾತಂತ್ರ್ಯ ಏನಿದೆ ನಾವು ಅದನ್ನ ಪಾಲಿಸ್ಬೇಕು ಅಂತ ಹೇಳ್ತಾ ನಾನೊಂದೆರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್. ನವೆಂಬರ್ ಇಪ್ಪತ್ತಾರು ಸಂವಿಧಾನವನ್ನ ನಮ್ಗೆ ನಾವೇ ಅಂಗೀಕರಿಸ್ಕೊಂಡಿದ್ದ ದಿನ. ಇದು ಒಂದ್ ಕಡೆ ಸಿಹಿ ವಿಷಯ ಆದ್ರೆ ಇನ್ನೊಂದ್ ಕಡೆ ಕಹಿ ವಿಷಯ ಏನಪ್ಪಾ ಅಂತ ಅಂದ್ರೆ, ಇದೇ ದಿನ ನವೆಂಬರ್ ಇಪ್ಪತ್ತಾರು ಎರಡ್ ಸಾವಿರದ ಎಂಟರಲ್ಲಿ ನಮ್ಮ ಭಾರತದ ಒಂದು ಹೆಬ್ಬಾಗಿಲಾಗಿರ್ತಕ್ಕಂತಹ ಮುಂಬೈನಲ್ಲಿ ದುಷ್ಕರ್ಮಿಗಳು ಆ, ತಾಜ್ ಹೋಟೆಲ್ ಮೇಲೆ ದಾಳಿ ಮಾಡ್ತಾರೆ. ಅದ್ರ ಮೇಲೆ ದಾಳಿ ಮಾಡಿದಾಗ ಸುಮಾರು ನೂರ ಅರವತ್ತಾರು ಜನ ಸಾಯ್ತಾರೆ, ಹಾಗೆ ಮುನ್ನೂರಕ್ಕಿಂತ ಹೆಚ್ಚು ಜನ ಗಾಯಗೊಳ್ತಾರೆ. ಮತ್ತೆ ಪೊಲೀಸರು ಸಹ ತಮ್ಮ ಪ್ರಾಣವನ್ನೇ ಮುಡಿಪಾಗಿಡ್ತಾರೆ. ಹಾಗಾಗಿ ಆ ಹುತಾತ್ಮರಾಗಿರ್ತಕ್ಕಂತಹ ಜನರಾಗಿರಬಹುದು ಮತ್ತು ಸೈನಿಕರಾಗಿರಬಹುದು, ಅವರ ಎಲ್ಲ ಆತ್ಮಕ್ಕೂ ಶಾಂತಿ ಸಿಗ್ಲೆಂದು ನಾನು ದೇವರಲ್ಲಿ ಮನಸ್ಪೂರ್ವಕವಾಗಿ ಕೇಳ್ಕೊಳ್ತೇನೆ.
ये वंदन की धरती है, अभिनंदन की धरती है। ये वंदन की धरती है, अभिनंदन की धरती है। ये अर्पण की भूमि है, ये तर्पण की भूमि है। ये अर्पण की भूमि है, तर्पण की भूमि है। इसके नदी नदी हमारे लिए गंगा है, इसके कंकड़ कंकड़ हमारे लिए शंकर है। हम जिएंगे तो इस भारत के लिए और मरेंगे तो इस भारत के लिए, और मरने का बाद ही गंगा जल में बहती हुई हमारी अस्थियों को एक कान लगाकर सुनेगा, एक ही आवाज आएगी तो भारत माता की जय। ಧನ್ಯವಾದಗಳು.